ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆತ್ಮಗಳಿಗೆ ಸಂಬಂಧಪಟ್ಟಂಥ ವಿಚಾರ ಏನಂದರೆ, ಮಂತ್ರ ತಂತ್ರ ಅಂದರೆ ವಾಮಾಚಾರ ಇತ್ಯಾದಿ ಕಾರ್ಯಗಳನ್ನು ಮಾಡಿದ್ರೆ ಆ ಸಂದರ್ಭದಲ್ಲಿ ಆಗಿರ್ಬೋದು ಅಥವಾ ಅನ್ಯ ಸಂದರ್ಭಗಳಲ್ಲಿ ಆಗಿರ್ಬೋದು, ಆತ್ಮಗಳೇನಾದರೂ ರಾಜ್ಯದಿಂದ ರಾಜ್ಯಕ್ಕೆ, ದೇಶದಿಂದ ದೇಶಕ್ಕೆ ಅಥವಾ ಬೇರೆ ಬೇರೆ ದೇಶಗಳಿಗೆ ಪಲಾಯನವನ್ನು ಮಾಡ್ತಾವ ಅಥವಾ ಪ್ರವಾಸ ಹೋಗ್ತಾವ ಅಥವಾ ತಂತ್ರಮಂತ್ರ ಮಾಡಿದರೆ ಒಂದು ಉದ್ದೇಶದ ಪೂರ್ಣತೆಗಾಗಿ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹೋಗಿ ಕಾರ್ಯವನ್ನು ಮಾಡ್ತಾವ, ಅಲ್ಲಿ ತೊಂದರೆ ಮಾಡೋದಾಗಿರ್ಬೋದು, ಸಕಾರಾತ್ಮಕತೆ ಆಚರಣೆಯನ್ನು ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಎರಡೂ ರೀತಿಯಾದಂಥ ಆತ್ಮದ ಸ್ಥಿತಿಗಳನ್ನು ನಾವು ನೋಡೋದಾದರೆ ಏನೇನು ಘಟನೆ ನಡೆಯುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಈಗ ಯಾವುದೇ ಆತ್ಮಗಳಾಗಿರ್ಬೋದು, ಯಾವುದೇ ತಾಂತ್ರಿಕ ಕ್ರಿಯೆ ಆಗಿರಬಹುದು, ಆತ್ಮಗಳಿಗಾಗಿರ್ಬೋದು, ತಾಂತ್ರಿಕ ಕ್ರಿಯೆ ಆಗಿರ್ಬೋದು, ಸಣ್ಣ ಮಟ್ಟದ್ದು, ಮಧ್ಯಮ, ದೊಡ್ಡ ಮಟ್ಟ ಕಾರ್ಯಗಳು ಕೂಡ ಇರ್ತವೆ, ಆತ್ಮಕ್ಕೂ ಶಕ್ತಿ ಕೂಡ ಇರುತ್ತೆ. ಮೂರು ರೀತಿಯಾದಂತಹ ಒಂದು ತಾಂತ್ರಿಕತೆಯಲ್ಲಿ ಅಂದರೆ ಮೂಲ, ಮಧ್ಯಮ ಅಥವಾ ಹೈಯೆಸ್ಟ್, ಸಣ್ಣ ಪ್ರಮಾಣ, ಮಧ್ಯಮ ಅಥವಾ ಹೈಯೆಸ್ಟ್. ಹಾಗೆ ಆತ್ಮಗಳಿಗೂ ಕೂಡ ಅವುಗಳ ಶಕ್ತಿ, ಸಾಮರ್ಥ್ಯ, ಇದರ ಜೊತೆಗೆ ಅವು ಬದುಕಿರ್ತಕ್ಕಂಥ ಮನುಷ್ಯನ ಸ್ಥಿತಿಯನ್ನು ನೀವು ಗಮನಿಸಿ. ಬದುಕಿರ್ತಕ್ಕಂಥ ಸಮಯದಲ್ಲಿ ಎಲ್ಲಿವರೆಗೆ ಕರ್ಮ ಫಲಗಳನ್ನು ನಿರ್ಮಾಣ ಮಾಡ್ಕೊಂಡಿರ್ತವೆ ಗಮನಿಸಿ. ಎಲ್ಲಿವರೆಗೆ ಯಾರ ಜೊತೆಗೆ ಕರ್ಮ ಫಲಗಳನ್ನು ನಿರ್ಮಾಣ ಮಾಡ್ಕೊಂಡಿರ್ತಾವೆ ಅಲ್ಲಿವರೆಗೆ ಮಾತ್ರ ಆ ಆತ್ಮಗಳ ಕ್ಷೇತ್ರ ಎಂಬತಕ್ಕಂಥದ್ದಿರುತ್ತೆ. ದೇಹವನ್ನು ಹೊಂದಿದಾಗ ಯಾರ ಜೊತೆಗೆ ಯಾವ ಯಾವ ರೀತಿಯಾದಂತಹ ಕರ್ಮಗಳನ್ನು ಹೊಂದಿರ್ತಾರೆ, ಆ ಕರ್ಮಗಳನ್ನು ಹೊಂದಿರುವ ವ್ಯಾಪ್ತಿ ಎಷ್ಟಿದೆ ಅದು ಸತ್ತ ನಂತರ ಕೂಡ ಅಷ್ಟೇ ವ್ಯಾಪ್ತಿ ಇರುತ್ತೆ. ಅದಕ್ಕೆ ಮಿಗಿಲಾಗಿ ಬೇರೆ ಪ್ರದೇಶಗಳಿಗೆ ಹೋಗೋದು, ಬೇರೆ ಜಾಗಕ್ಕೆ ಹೋಗೋದು, ಬೇರೆ ಕರ್ಮಫಲವನ್ನು ಅನುಭವಿಸ್ಲಿಕ್ಕೆ ಹೋಗೋದಕ್ಕೆ ಯಾವುದು ಬದಲಾವಣೆ ಆಗೋದಿಲ್ಲ. ಆದರೆ ಯಾವುದೋ ಒಂದು ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಾದಂತಹ ಪಕ್ಷದಲ್ಲಿ ಈ ಕರ್ಮ ನಿಮಿತ್ತ ಯಾರ ಜೊತೆಗೆ ಒಂದು ಸಂಪರ್ಕ ಆಗಿರುತ್ತೆ ಅವರೇ ಹಿಡಿದಿಟ್ಕೊಳ್ಳೋದು ಅಥವಾ ಅವರೇ ಆ ಒಂದು ಆತ್ಮಗಳನ್ನು ಬಳಕೆಯನ್ನು ಮಾಡ್ಕೊಳ್ತಕ್ಕಂಥದ್ದಾಗುತ್ತೆ. ಈ ರೀತಿಯಾಗಿ ಆತ್ಮಗಳನ್ನು ಬಳಕೆ ಮಾಡಿಕೊಳ್ಳುವಾಗ ಆತ್ಮದಲ್ಲಿರುವ ಶಕ್ತಿ, ಬುದ್ಧಿ, ಸಾಮರ್ಥ್ಯ ಇದನ್ನು ಕೂಡ ಲೆಕ್ಕಕ್ಕೆ ತಗೋಬೇಕಾಗತ್ತೆ. ಒಂದು ವೇಳೆ ಈ ರೀತಿಯಾಗಿ ವಾಮಾಚಾರವನ್ನು ಮಾಡಿದ್ರೆ ರಾಜ್ಯದಿಂದ ರಾಜ್ಯಕ್ಕೆ ಮತ್ತು ದೇಶದಿಂದ ದೇಶಕ್ಕೆ ಆತ್ಮಗಳನ್ನು ವಾಮಾಚಾರದ ಮೂಲಕ ಕಳಿಸಲು ಸಾಧ್ಯನಾ, ಹಾನಿ ಮಾಡಲು ಸಾಧ್ಯನಾ, ಅಥವಾ ಯಾವುದೋ ಒಂದು ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿಸಲು ಸಾಧ್ಯನಾ? ಇದ್ರ ಬಗ್ಗೆ ಗಮನಿಸೋದಾದರೆ ಮನುಷ್ಯನ ಕರ್ಮಫಲ ಏನಿದೆ ಆ ಕರ್ಮಫಲ ಬದುಕಿದ್ದಾಗ ಅಷ್ಟರ ವ್ಯಾಪ್ತಿ ಆತ್ಮಕ್ಕಿದೆ. ಅದನ್ನು ನಾನು ಮೊದಲೇ ಹೇಳಿದೆ. ನಂತರದಲ್ಲಿ ಒಬ್ಬ ತಾಂತ್ರಿಕನ ಉದ್ದೇಶದ ವ್ಯಾಪ್ತಿ ಬೇಕಲ್ಲ.
ವಾಮಾಚಾರವನ್ನು ಮಾಡ್ತಕ್ಕಂಥವ್ರು, ಆ ವಾಮಾಚಾರವನ್ನು ಮಾಡಿಸ್ತಕ್ಕಂಥವ್ರ ಉದ್ದೇಶ ವ್ಯಾಪ್ತಿ ಬೇಕಲ್ವಾ? ಅದಕ್ಕೆ ಸಂಬಂಧಪಟ್ಟಂತೆ ಆತ್ಮಗಳನ್ನು ಕಳಿಸಲಾಗುತ್ತೆ? ಖಂಡಿತ ಇಲ್ಲ. ಯಾವುದೇ ಸಾಮಾನ್ಯ ಆತ್ಮಗಳನ್ನು ಇಂತಹ ವಾಮಾಚಾರ ಕಾರ್ಯಗಳಲ್ಲಿ ಬಳಸಿಕೊಳ್ಳಲಾಗೋದಿಲ್ಲ. ಏಕೆಂದರೆ ಅವುಗಳ ಆತ್ಮದ ಸಾಮರ್ಥ್ಯ, ಬುದ್ಧಿ ಮತ್ತು ಕರ್ಮಫಲ ಕ್ಷೀಣವಾಗಿರುತ್ತೆ, ಹೆಚ್ಚು ಪ್ರಭಾವಶಾಲಿಯಾಗಿರೋದಿಲ್ಲ. ಆದರೆ ಯಾವ ಆತ್ಮದ ರೂಪದಲ್ಲೇ ಇದ್ದು ಹಾನಿಕಾರಕ ಕಾರ್ಯಗಳಲ್ಲಿ ತೊಡಗಿ ತಮ್ಮ ಶಕ್ತಿಯನ್ನು ಹೆಚ್ಚಿಸ್ಕೊಂಡಿರ್ತಾವೆ, ಆ ಆತ್ಮಗಳಿಗೆ ಒಂದು 50, 60, 70, 80 ವರ್ಷ ಅಥವಾ 100 ವರ್ಷದ ಮಿಗಿಲಾಗಿ ಏನೇನೋ ತೊಂದರೆಗಳನ್ನು ಮಾಡ್ಕೊಂಡು, ತಪ್ಪನ್ನು ಮಾಡ್ಕೊಂಡು ಉಳ್ಕೊಬಿಟ್ಟಿರ್ತಾವೆ. ಆ ರೀತಿಯಾಗಿ ಮ್ಯಾಕ್ಸಿಮಮ್ ಸಮಯ ಇರ್ತಕ್ಕಂಥ ಆತ್ಮಗಳೇನಿದ್ದಾವೆ ಅವು ಇಂಥ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಬಲ ಸಾಮರ್ಥ್ಯವನ್ನು ಹೊಂದಿರ್ತವೆ. ಆದಾಗ್ಯೂ ಕೂಡ ಯಾವುದೇ ಆತ್ಮಗಳಿಗಾಗಿರ್ಬೋದು, ಮನುಷ್ಯನಿಗೆ ಇರುವಂತೆ ಹಳ್ಳಿ, ಪಟ್ಟಣ ಪ್ರದೇಶ, ಹೋಬಳಿ, ತಾಲೂಕು, ಜಿಲ್ಲೆ, ರಾಜ್ಯ, ದೇಶ, ಹೀಗೆ ಅವರದೇ ಆದಂಥ ಒಂದು ಗಡಿ ವ್ಯಾಪ್ತಿ ಎಂಬತಕ್ಕಂಥದ್ದೇನಿದೆ, ಹಾಗೆ ಆತ್ಮಗಳಿಗೂ ಕೂಡ ಅವುಗಳದೇ ಆದಂಥ ಒಂದು ಗಡಿ ವ್ಯಾಪ್ತಿ ಎಂಬತಕ್ಕಂಥದ್ದಿದೆ. ನಾವು ಸಾಮಾನ್ಯ ಪ್ರದೇಶದಲ್ಲೂ ಕೂಡ ವೀಕ್ಷಿಸಿದಂಥ ಪಕ್ಷದಲ್ಲಿ ಆ ಆತ್ಮಗಳ ಗುಂಪು ಮತ್ತು ವ್ಯಾಪ್ತಿ ಏನಿರುತ್ತೆ ಅದನ್ನು ಮೀರಿ ಬೇರೊಂದು ಆತ್ಮಗಳು ಪ್ರವೇಶವನ್ನು ಮಾಡುವಂತಿಲ್ಲ. ಮಾಡಿದ್ರಂಥ ಸಂದರ್ಭದಲ್ಲೂ ಕೂಡ ಆತ್ಮಗಳಿಗೂ ದಾಳಿ ಮಾಡಲಾಗತ್ತೆ, ಹೊಡೆಯಲಾಗುತ್ತೆ, ತೊಂದರೆ ಕೊಡಲಾಗುತ್ತೆ, ಬಾಧೆ ನೀಡಲಾಗುತ್ತೆ. ಹೀಗೆ ನಮ್ಮ ಜಿಲ್ಲೆಯಿಂದ ಜಿಲ್ಲೆಗೆ ಪ್ರವಾಸವನ್ನು ಮಾಡ್ತಕ್ಕಂಥದ್ದು ಯಾವುದೇ ಕಾರಣಕ್ಕಿರ್ಬೋದು. ಅವು ಪರ್ಯಟನೆ ಮಾಡ್ತಕ್ಕಂಥ ಆತ್ಮಗಳಾಗಿದ್ದರೂ ಕೂಡ ಅವುಗಳಿಗೆ ಬಾಧೆ ಇರುತ್ತೆ. ಹಾಗೆ ಸ್ವತಂತ್ರವಾಗಿ ಮುಕ್ತವಾಗಿ ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗ್ಲಿಕ್ಕಾಗೋದಿಲ್ಲ. ಈಗ ಮನುಷ್ಯ ತಿರುಗಾಡಿದ್ರೆ ಮನುಷ್ಯನ ಬಗ್ಗೆ ಬೇರೊಂದು ಮನುಷ್ಯನ ಗೊತ್ತಾಗುತ್ತಲ್ವ, ನಮ್ಮ ಬಾರ್ಡ್ರ್ ಕ್ರಾಸ್ ಮಾಡಿದ್ರು, ನಮ್ಮ ಊರು ದಾಟಿ ಬಂದಿದ್ದಾರೆ, ನಮ್ಮ ಜಿಲ್ಲೆಯನ್ನು ದಾಟಿ ಬಂದಿದ್ದಾರೆ, ಈಗ ಗೊತ್ತಾಗುತ್ತಲ್ವಾ? ಹಾಗೆ ಆತ್ಮಗಳಿಗೂ ಅವುಗಳ ರೂಪದಲ್ಲೇ ಇರ್ತಕ್ಕಂಥ ಆತ್ಮಗಳು ಕೂಡ ಪ್ರವೇಶವನ್ನು ಮಾಡಿದ್ರೆ ಗೊತ್ತಾಗುತ್ತೆ. ಈ ಜಿಲ್ಲೆಯಲ್ಲಿರ್ತಕ್ಕಂಥ ಆತ್ಮಗಳು, ಇನ್ನೊಂದು ಜಿಲ್ಲೆಯಲ್ಲಿರ್ತಕ್ಕಂಥ ಆತ್ಮಗಳು ಎಲ್ಲ ಆತ್ಮಗಳೇ. ಹಾಗಾಗಿ ಇವುಗಳು ಕೂಡ ಆತ್ಮಗಳಿಗೆ ಮೀರಿ ನಡಿಲಿಕ್ಕಾಗೋದಿಲ್ಲ. ಹಾಗಾಗಿ ಇವುಗಳು ಕೂಡ ನಿಯಂತ್ರಣದ ಆತ್ಮಗಳು ನಿಯಂತ್ರಣದಲ್ಲೇ ಇರ್ತಾವೆ. ಈಗ ಒಂದು ವೇಳೆ ವಾಮಾಚಾರವನ್ನ ಕಾರ್ಯಗಳನ್ನು ಮಾಡ್ತಕ್ಕಂಥ ಆಜುಬಾಜಿನಲ್ಲಿ ಇರ್ತಕ್ಕಂಥ ರಾಜ್ಯಗಳು, ಆಜುಬಾಜಿನಲ್ಲಿ ಇರ್ತಕ್ಕಂಥ ದೇಶಗಳು ಈ ವಾಮಾಚಾರ ಕಾರ್ಯಾದಿಗಳನ್ನೇನಾದರೂ ಮಾಡಿದ್ರು ಆ ಕಾರಣದಿಂದ ಒಬ್ಬ ಮನುಷ್ಯನನ್ನು ಹಾನಿಗೊಳಪಡಿಸ್ಬೇಕು, ವಶೀಕರಣ ಮಾಡ್ಕೋಬೇಕು, ಜಗಳ ಆಡಿಸ್ಬೇಕು, ತೊಂದರೆ ಕೊಡಬೇಕು, ಸಾಯಿಸಬೇಕು, ಈ ರೀತಿಯಾಗಿ ಹಲವು ಕಾರಣಗಳಿರ್ತಾವೆ ವಾಮಾಚಾರದಲ್ಲಿ. ಇಂಥ ಹಲವು ಕಾರಣಗಳ ಉದ್ದೇಶದ ಪೂರ್ತಿಗೆ ಆ ಆತ್ಮಗಳನ್ನು ಕಳಿಸಲಾಗತ್ತಾ? ಖಂಡಿತ ಕಳಿಸಲಾಗತ್ತೆ.
ಆ ರೀತಿಯಾಗಿ ಕ್ರಾಸ್ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ? ಖಂಡಿತ ಕ್ರಾಸ್ ಮಾಡ್ತಾ. ಯಾಕೆ ಆ ರೀತಿಯಾಗಿ ಕ್ರಾಸ್ ಮಾಡ್ತಾವೆ ಅಂದರೆ ಅವರು ಆ ರೀತಿಯಾಗಿ ಡಿಫೆನ್ಸ್ ಮಾಡೋದಿಲ್ವ? ಅಲ್ಲಿನ ಆತ್ಮಗಳು ಡಿಫೆನ್ಸ್ ಮಾಡೋದಿಲ್ವಾ? ಅಂದರೆ ಈಗ ನಾವು ಜನಗಳಲ್ಲೇ ನೋಡ್ತೀವಲ್ವಾ, ಆತ್ಮ ಆತ್ಮಗಳಲ್ಲೂ ಕೂಡ ಜಗಳ ಇದೆ, ಆತ್ಮ ಆತ್ಮಗಳಲ್ಲೂ ಕೂಡ ಮನಸ್ತಾಪ ಇದೆ, ಆತ್ಮ ಆತ್ಮಗಳಲ್ಲೂ ಕೂಡ ಒಗ್ಗಟ್ಟಿಲ್ಲ, ಆತ್ಮ ಆತ್ಮಗಳೇ ಕೂಡ ಹೊಡೆದಾಡ್ತಾವೆ. ಆ ಆತ್ಮಕ್ಕೆ ಸಂಬಂಧಪಟ್ಟಂತೆ ಮನುಷ್ಯ ಯಾರಿರ್ತಾನೆ ಅವನು ಸಕಾರಾತ್ಮಕ ಕಾರ್ಯ ಮಾಡೋದಿಲ್ಲ. ಮನುಷ್ಯನಿಗೇನು ಸಕಾರಾತ್ಮಕ ಕಾರ್ಯವನ್ನು ಆತ್ಮಗಳು ಮಾಡಬೇಕು ಅದನ್ನು ಮಾಡೋದಿಲ್ಲ. ಹಾಗಾಗಿ ಇಂಥ ಹಲವು ರೀತಿಯಾದಂಥ ಕಾರಣಗಳಿರ್ತಾವೆ. ಎಲ್ಲಿ ಮ್ಯಾಕ್ಸಿಮಮ್ ಹಾನಿಕಾರಕ ಕಾರಣಗಳಿರ್ತಾವೆ ಅಂಥ ಕಾರಣಗಳು ಇರ್ತಕ್ಕಂಥ ಸ್ಥಳದಲ್ಲಿ ಮಾತ್ರ ಅನ್ಯ ರಾಜ್ಯದ ಅನ್ಯ ದೇಶದ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಆತ್ಮಗಳು ಪ್ರವೇಶವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಎದುರಿಗಿರ್ತಕ್ಕಂತಹ ಯಾವುದೇ ರಾಜ್ಯ ಆಗಿರ್ಬೋದು, ದೇಶ ಆಗಿರ್ಬೋದು, ಜನ ಆಗಿರ್ಬೋದು, ಅವರ ಜೊತೆಗೂ ಕೂಡ ಸೂಕ್ಷ್ಮಲೋಕ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಆ ಸೂಕ್ಷ್ಮ ಲೋಕದಲ್ಲಿನ ಆತ್ಮಗಳಿದ್ದೇ ಇರ್ತಾವೆ. ಅವು ಎಚ್ಚರಗೊಳಿಸ್ತಾವೆ, ಸೂಚನೆ ಕೊಡ್ತಾವೆ, ಏನಾದರೂ ವಸ್ತುಗಳನ್ನು ಬೀಳಿಸ್ತಾವೆ, ಏನಾದರೂ ಸೂಚನೆಯನ್ನು ತಿಳಿಸ್ತಾವೆ, ಹೀಗೀಗಾಗ್ತಾಯಿದೆ ಯಾವುದೋ ಮಾಧ್ಯಮದ ಮೂಲಕ ತಿಳಿಸ್ಬಿಡ್ತಾ. ಹೀಗೆ ಒಂದು ಶತ್ರು ಆತ್ಮ ಅಥವಾ ಶತ್ರು ಮನುಷ್ಯ ಹೀಗೆ ಬರ್ತಾ ಇದ್ದ, ನೀವು ಉದ್ದೇಶ ಹೊಂದಿದ್ದಾನೆ ಅಂತ ಹೇಳಿಬಿಡ್ತಾ. ಹೀಗಿದ್ದಂತಹ ಸಂದರ್ಭದಲ್ಲಿ ರಾಜ್ಯದಿಂದ ರಾಜ್ಯಕ್ಕಾಗಲಿ, ದೇಶದಿಂದ ದೇಶಕ್ಕಾಗಲಿ ಆತ್ಮಗಳು ಕೂಡ ಸಹಜವಾಗಿ ಹೋಗ್ಲಿಕ್ಕಾಗೋದಿಲ್ಲ. ಈ ಭೂಮಂಡಲದಲ್ಲಿ ಹೀಗೆ ಮಳೆ ಬಂದರೆ ಒಂದು ವಾತಾವರಣ ಇರುತ್ತೆ, ಚಳಿ ಬಂದರೆ ಒಂದು ವಾತಾವರಣ ಇರುತ್ತೆ, ಬೇಸಿಗೆ ಆದರೆ ವಾತಾವರಣ ಇರುತ್ತೆ, ಬಿರುಗಾಳಿ ಆದರೆ, ಚಂಡಮಾರುತ ಆದರೆ, ಸುನಾಮಿ ಆಗಿರಬಹುದು, ಅಥವಾ ಯಾವುದೋ ಒಂದು ಶೀತಲ ವಾತಾವರಣ ಇರ್ತಕ್ಕಂಥದ್ದಿರ್ಬೋದು. ಎಲ್ಲ ಸಂದರ್ಭದಲ್ಲೂ ಕೂಡ ವಾತಾವರಣದಲ್ಲಿ ವೈಪರೀತ್ಯ, ಭೂಮಿನಲ್ಲಿ ತಣ್ಣಗಿರ್ತಕ್ಕಂಥದ್ದು, ಬಿಸಿ ಆಗ್ತಕ್ಕಂಥದ್ದು, ಮಣ್ಣಿನಲ್ಲಿ ತಾಪ, ಗಿಡ ಮರಗಳಲ್ಲಿ ಆ ಒಂದು ವಾಯುವಿನ ಸಂಚಾರ ಕೂಡ ಬಿಸಿ ಅಥವಾ ಪೂರ್ಣ ತಣ್ಣಗೆ, ಇದೆಲ್ಲ ನಾವೇನು ವೈಪರೀತ್ಯವನ್ನು ಕಾಣ್ತೇವೆ. ಹಾಗೆ ಆತ್ಮಗಳಿಗೂ ಕೂಡ ಅಷ್ಟೇ. ಆತ್ಮಗಳು ಸಂಪೂರ್ಣ ಸಮರ್ಥಗಳಲ್ಲ, ಅವುಗಳಲ್ಲಿ ರೋಗ ರುಜಿನಗಳೇ ಜಾಸ್ತಿ. ಆ ಕಾರಣಕ್ಕೆ ಅವು ಕೆಳಗಡೆ ಉಳಿದಿರೋದು, ಅಂದರೆ ಮೇಲ್ಲೋಕಕ್ಕೆ ಹೋಗಿಲ್ಲ, ಇನ್ನೂ ಮುಕ್ತಿ ಪಡ್ಕೊಂಡು ಹೋಗಿಲ್ಲ. ಅವು ಮೇಲೆ ಹಾರಲಿಕ್ಕೂ ಆಗೋದಿಲ್ಲ. ಅವು ತೂಕವಾಗಿರ್ತವೆ, ರೋಗಾಣುಗಳಿಂದ ಕೂಡಿರ್ತವೆ, ರೋಗ ರುಜಿನಿಯಿಂದ ಇರ್ತವೆ, ಮಾನಸಿಕ ಸಮಸ್ಯೆಗಳಿಂದ ಇರ್ತವೆ. ಅವಕ್ಕೂ ಮನಸ್ಸಿರುತ್ತಾ? ಖಂಡಿತ ಇರುತ್ತೆ, ಬುದ್ಧಿ ಇರುತ್ತಲ್ಲ, ಆಕಾಶ ತತ್ವ. ಹಾಗಾಗಿ ವಿಕಾರತೆ ಇರ್ತಾವೆ ತುಂಬ, ಸಾಕಷ್ಟು ರೋಗ ರುಜಿನಿ ಇರ್ತಾವೆ, ಬುದ್ಧಿಮಾಂದ್ಯತೆ ಇರುತ್ತೆ. ಹಾಗಾಗಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಂಡಿರೋದಿಲ್ಲ, ಅಂದರೆ ಸಕಾರಾತ್ಮಕವಾಗಿ ರಚನೆ ಮಾಡ್ಕೊಂಡಿರೋದಿಲ್ಲ. ಈ ಕಾರಣಕ್ಕೆ ಅವು ಮೇಲ್ಮೇಲೆ ಹಾರ್ಲಿಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಸೂಕ್ಷ್ಮಲೋಕಕ್ಕೆ ಸಂಬಂಧಪಟ್ಟಂತೆ ಈ ನಾವು ಗಮನಿಸೋದಾದರೆ ಮನುಷ್ಯ ವರ್ಗಕ್ಕೆ ಹೇಗೆ ತಾಪಮಾನಗಳಲ್ಲಿ ವೈಪರೀತ್ಯ ಆದರೆ ದೇಹಕ್ಕೆ ಚಳಿ ಆದರೆ ಬಿಸಿ ಬೇಕು, ಬಿಸಿ ಆದರೆ ಒಂದು ವಾಯುವಿನ ವಾತಾವರಣ ಬೇಕು, ಹಾಗೆಯೇ ಆತ್ಮಗಳಿಗೂ ಕೂಡ ಅಷ್ಟೇ. ಅವುಗಳಲ್ಲಿ ಮೂರು ತತ್ವದ ವೈಪರೀತ್ಯ ಆದಂಥ ಪಕ್ಷದಲ್ಲಿ ವಿಶೇಷವಾಗಿ ತಾಪಮಾನ ಮತ್ತು ವಾಯುಮಾನ, ವಾಯುವಿನ ಸ್ಥಿತಿ, ಇದರಲ್ಲಿ ವೈಪರೀತ್ಯ ಆದರೆ ಆತ್ಮಗಳು ಕೂಡ ಕೆಲಸ ಮಾಡಲಿಕ್ಕಾಗೋದಿಲ್ಲ. ಅವುಗಳು ನಿಸ್ತೇಜದಲ್ಲಿ ಇರ್ತಕ್ಕಂಥದ್ದು ಅಥವಾ ನಿದ್ರೆಗೆ ಒಳಗಾಗ್ತಕ್ಕಂಥದ್ದು ಅಥವಾ ಸುಸ್ತು ಆಲಸ್ಯಕ್ಕೆ ಒಳಗಾಗ್ತಕ್ಕಂಥದ್ದು, ರೋಗಾಣು ಇತ್ಯಾದಿ ಇರುವ ಕಾರಣದಿಂದ ಅವುಗಳು ರೋಗಗ್ರಸ್ತವಾಗ್ತಕ್ಕಂಥದ್ದು, ಕೃಶವಾಗ್ತಕ್ಕಂಥದ್ದು, ಎದ್ದೇಳಲಿಕ್ಕೂ ಆಗೋದಿಲ್ಲ, ಹಾರಾಡಲಿಕ್ಕೂ ಆಗೋದಿಲ್ಲ ಅಥವಾ ಓಡಾಡಲಿಕ್ಕೂ ಆಗೋದಿಲ್ಲ, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಪ್ರವೇಶವನ್ನು ಕೂಡ ಮಾಡಲಿಕ್ಕಾಗೋದಿಲ್ಲ. ಈ ರೀತಿಯಾದಂಥ ಮನುಷ್ಯನಿಗಿರ್ತಕ್ಕಂಥ ರೋಗಾಣು, ಕೀಟಾಣು, ರೋಗ ರುಜಿನಿ ಹೇಗಿರುತ್ತೆ ಅದಕ್ಕಿಂತ ಮಿಗಿಲಾಗಿ ಅವುಗಳಿಗಿರ್ತ. ಏಕೆಂದರೆ ಯಾರು ರೋಗಗ್ರಸ್ತವಾಗಿರ್ತಾರೆ, ತಾಂತ್ರಿಕ ಕ್ರಿಯೆಯಿಂದ ಸತ್ತೋಗ್ತಾರೆ, ಅವರಲ್ಲಿ ರೋಗಗಳಿದ್ದೇ ಇರ್ತಾ. ಅದಕ್ಕೆ ನೀವು ಜೀನ್ಸ್ ಅಂತ ಕರಿತೇವೆ. ಈಗ ಯಾರಾದ್ರು ಹುಟ್ಟಿದ ಮಕ್ಕಳಿಗೆ ಬಂದರೆ ಕಾಮಾಲೆ ರೋಗ ಅಥವಾ ಬೇರೆ ಏನಾದರೂ ರೋಗಗಳು ಬಂದರೆ ಅವ್ರ ಕುಟುಂಬದಲ್ಲಿತ್ತು, ಅವ್ರ ಪೂರ್ವಜರಲ್ಲಿತ್ತು, ಅದೇ ಮುಂದುವರೆದು ಬಂದಿದೆ ಅಂತ ಹೇಳಿ ಕರೀತೇವೆ. ಹಾಗೆ ಆತ್ಮಗಳಲ್ಲಿ ಆ ಒಂದು ವಾಯುತತ್ವದಲ್ಲಿ ರೋಗಾಣುಗಳು ಇರುವ ಕಾರಣದಿಂದ ಅವು ರೋಗಗ್ರಸ್ತವಾಗಿರ್ತವೆ. ಹೆಚ್ಚು ವಾತಾವರಣ ವೈಪರೀತ್ಯವಾಗುವ ಕಾರಣದಿಂದ ಬೇಗ ಬೇಗ ರೋಗದ ಸ್ಥಿತಿಗೆ, ಬಾಧೆಗೆ ಒಳಗಾಗ್ತಾ, ಅದರಿಂದಾಗಿ ಕ್ಷಮತೆಯಿಂದ ಅವು ಕೂಡ ಯಾವುದೇ ಕಾರ್ಯವನ್ನು ಮಾಡಲಿಕ್ಕಾಗೋದಿಲ್ಲ. ವಾಮಾಚಾರದಲ್ಲಿ ಅಂತಹ ದೊಡ್ಡ ಮಟ್ಟದ ಶಕ್ತಿಗಳನ್ನು ಬಳಸಿದರೆ ಅದು ಹಾನಿಕಾರಕ. ಯಾರು ಸಕಾರಾತ್ಮಕ ಅಂತೂ ಖಂಡಿತ ಕಾರ್ಯ ಮಾಡೋದು, ಸಕಾರಾತ್ಮಕ ಹಾನಿಕಾರಕ ಕಾರ್ಯವನ್ನಂತೂ ಖಂಡಿತ ಮಾಡೋದಿಲ್ಲ. ಈ ತಾಂತ್ರಿಕ ಮತ್ತು ವಾಮಾಚಾರ ಗುಪ್ತ ಮಾರ್ಗಗಳ ಮೂಲಕ ಈ ರೀತಿಯ ಕಾರ್ಯವನ್ನು ಮಾಡಿದ್ರೆ 100ರಲ್ಲಿ 25% ಯಶಸ್ಸಾದರೆ 75% ಯಶಸ್ಸಾಗೋದಿಲ್ಲ. ಏಕೆಂದರೆ ಆತ್ಮಗಳು ಅನ್ಯ ದೇಶದಲ್ಲಿರ್ತಕ್ಕಂಥ ಆತ್ಮಗಳಿಗೆ ಕಾಣ್ತವೆ, ಅನ್ಯ ದೇಶದ ಆತ್ಮಗಳು ದಾಳಿ ಮಾಡ್ತವೆ ಅಂದರೆ ಈ ದೇಶದ ಆತ್ಮಗಳಿಗೂ ಕೂಡ ಅವು ಕಾಣಿಸ್ಕೋತಾವೆ. ಆ ರೀತಿಯಾಗಿ ಅವುಗಳೇನು ಸಿದ್ಧಿಶಕ್ತಿ ಪಡ್ಕೊಂಡಿರೋದಿಲ್ಲ, ಈ ಆತ್ಮಗಳಿಗೆ ಗೊತ್ತಾಗ್ದಂಗೆ ನಾವು ಬರಬೇಕು ಅನ್ನೋದಕ್ಕೆ ಅವು ಬರ್ತಕ್ಕಂಥದ್ದು ಎಲ್ಲ ವೇವ್ಸ್ಗಳು ತಿಳಿದೇ ಬಿಡುತ್ತೆ. ಹಾಗಾಗಿ ಆತ್ಮಗಳು ಕೂಡ ತಡೆಗಟ್ತಾವೆ. ರಾಜ್ಯ ರಾಜ್ಯದಿಂದ ಆಗಲಿ, ಜಿಲ್ಲೆ ಜಿಲ್ಲೆಯಿಂದ ಆಗಲಿ, ಒಂದು ಮನೆಗೆ ಆಗಲಿ, ಅವ್ರ ಪಿತೃಗಳು ಜಾಗೃತಿ ಇದ್ದರೂ ಒಂದು ಮನೆಗೆ ಬಂದು ಒಬ್ಬ ಮನುಷ್ಯನಿಗೆ ಹಾನಿ ಮಾಡಲಿಕ್ಕಾಗೋದಿಲ್ಲ. ಹಾಗಿದ್ಮೇಲೆ ದೇಶ ದೇಶಕ್ಕೆ ಮತ್ತು ರಾಜ್ಯ ರಾಜ್ಯಗಳಿಗೆ ಈ ಒಂದು ವಾಮಾಚಾರದ ಮೂಲಕ ಆತ್ಮಗಳನ್ನು ಪ್ರವೇಶಿಸಿ ದಾಳಿ ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ ಇರುತ್ತೆ. ಆದರೆ ಅಲ್ಲಿಯೇ ಸ್ಥಳೀಯವಾಗಿ ಇರ್ತಕ್ಕಂಥ ಆತ್ಮಗಳಲ್ಲಿ ಹೊಡೆದಾಟ, ಸಮಸ್ಯೆ, ಬಾಧೆ ಇಂತಹ ಸಂದರ್ಭಗಳೆಲ್ಲವನ್ನು ಕೂಡ ವಾಮಾಚಾರದಲ್ಲಿ ನಿರ್ಮಾಣ ಮಾಡ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಆ ಮನುಷ್ಯನಲ್ಲೇ ಸೇರಿಕೊಂಡು ಅವರವರ ಬುದ್ಧಿಯನ್ನೇ ವಿಕಾರವನ್ನು ಮಾಡಿ ಹಾಳು ಮಾಡ್ತಾರೆ. ಆತ್ಮಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ವಾಯುವಿಹಾರದಂತೆ ಸಾಗಿದರೂ ಕೂಡ ಅವುಗಳಿಗೆ ಅದರದ್ದೇ ಆದಂಥ ನಿರ್ಬಂಧನೆ ಇದೆ, ಆಯಸ್ಸಿದೆ.
ಹಾಗೆ ಅವುಗಳಿಗೂ ಕೂಡ ಲೆಕ್ಕಾಚಾರ ಎಂಬತಕ್ಕಂಥದ್ದಿದೆ. ಅವುಗಳು ಹೋದರೆ ಹಿಡಿದಿಟ್ಕೋತಾರೆ, ಅಂದರೆ ಬೇರೆ ಆತ್ಮಗಳು ಹಿಡಿದಿಟ್ಕೊಬಿಡ್ತಾವೆ, ಬಿಡೋದಿಲ್ಲ, ಕಟ್ಟಾಕೋತಾವೆ, ಅಥವಾ ಅವಕ್ಕೆ ತೊಂದರೆ ಕೊಡ್ತಾವೆ, ಹೊಡಿತಾವೆ, ಬಡಿತಾವೆ. ಈ ರೀತಿಯಾಗಿ ಸಿಕ್ಕಾಕೋತೀವಿ ಅನ್ನೋ ಕಾರಣಕ್ಕೆ ಒಂದೊಂದು ಆತ್ಮಗಳು ಕೂಡ ಹೋಗೋದಿಲ್ಲ, ಹೋದರೂ ಗುಂಪಾಗೆ ಹೋಗ್ತಾವೆ. ಆ ರೀತಿಯಾಗಿ ಗುಂಪಾಗಿ ಹೋಗೋದಕ್ಕೆ ಏನು ಸೈನ್ಯ ಅಲ್ವಲ್ಲ, ಅವರು ಕೂಡ ಸೈನ್ಯ ಸಂಯೋಜನೆಯನ್ನು ಮಾಡ್ಕೊಂಡಿರ್ತಾರೆ. ಆದರೆ ಕಾಲ ಬದಲಾಗುತ್ತೆ, ಕರ್ಮ ಬದಲಾಗುತ್ತೆ, ಆಯಸ್ಸು ಬದಲಾಗುತ್ತೆ, ವಿಚಾರ ಬದಲಾಗುತ್ತೆ, ಶಕ್ತಿ ಬದಲಾಗುತ್ತೆ, ರೋಗ ರುಜಿನಗಳಿಗೆ ತುತ್ತಾಗ್ತವೆ. ಹಾಗಾಗಿ ಈ ಮನುಷ್ಯನಿಗೆ ಇರ್ತಕ್ಕಂತಹ ಅನುಕೂಲಗಳಲ್ಲಿ ಮನುಷ್ಯನೇ ಪರಿತಾಪವನ್ನು ಪಡ್ತಾನೆ. ಅದರಲ್ಲಿ ಆತ್ಮಗಳು ಕೂಡ ಸಹಜವಾಗಿ ಕಾರ್ಯವನ್ನು ಮಾಡಲಿಕ್ಕಾಗೋದಿಲ್ಲ. ಅವುಗಳಲ್ಲೂ ಹೊಡೆದಾಟ, ಮನಸ್ತಾಪ, ಗಲಾಟೆ, ಘರ್ಷಣೆ, ವಿಫಲತೆ, ಸಾಕಷ್ಟು ಘಟನೆಗಳು ನಡೀತಾ. ಅದರಿಂದಾಗಿ 100ರಲ್ಲಿ 25% ಮಾತ್ರ ಈ ರೀತಿಯಾಗಿ ಆತ್ಮಗಳು ಸಂಚಾರವನ್ನು ಮಾಡಿ ಹಾನಿಯನ್ನು ಉಂಟು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. 75% ಸಾಧ್ಯ ಆಗೋದಿಲ್ಲ. ಅದು ಯಾವುದೇ ರೀತಿಯಾದಂಥ ವಾಮಾಚಾರ ಇತ್ಯಾದಿ ಏನು ಕಾರ್ಯಗಳಾದರೂ ಕೂಡ ಅಷ್ಟೇ. ಈ ಆತ್ಮಗಳು ಮತ್ತೊಂದು ವಿಭಾಗದಲ್ಲಿ ವಾಮಾಚಾರದ ಮೂಲಕ ಸಾಕ್ತವೆ. ಎಲ್ಲಿ? ಕರೆಂಟ್ ಮೂಲಕ, ವಿದ್ಯುತ್ ತರಂಗಗಳ ಮೂಲಕ ಸಾಕ್ತಕ್ಕಂಥ ಕಾರ್ಯವನ್ನು ಮಾಡ್ತಾವೆ. ಇದರಲ್ಲಿ ಹೆಚ್ಚು ಎಫೆಕ್ಟ್ ಇರೋದಿಲ್ಲ ಅವಕ್ಕೆ. ಅದರಲ್ಲಿ ಸಿಕ್ಕಾಕೊಂಡ್ರೆ ಮತ್ತೆ ಬರೋದಿಲ್ಲ, ಅಲ್ಲಿ ಹಿಡ್ಕೊಬಿಡ್ತಾವೆ. ಯಾಕೆಂತಂದರೆ ಅವುಗಳು ಕೂಡ ಆತ್ಮ ಇರೋದ್ರಿಂದ ಅವು ಕೂಡ ಈ ಒಂದು ತಂತಿ ಮೂಲಕ ಸಂಚಾರವನ್ನು ಮಾಡ್ತಕ್ಕಂಥದ್ದು ಇರುತ್ತೆ, ಅವು ಸುತ್ತೋಗೋದಿಲ್ಲ. ಅದ್ರ ಮೇಲೆ ಡಿಪೆಂಡ್ ಅಪಾನ್ ಎಷ್ಟು ಮಟ್ಟಿಗೆ ಕೆಪಾಸಿಟಿ ಇದೆ, ಎಷ್ಟು ಮೆಗಾಹರ್ಟ್ಸ್, ಎಷ್ಟು ವೋಲ್ಟೇಜ್ ಇರ್ತಕ್ಕಂಥ ಬಲ್ಬ್ ಇರುತ್ತೆ, ಅದರ ಆಧಾರದ ಮೇಲೆ ಬೆಳಕು ಅಲ್ವಾ. ಅದೇ ರೀತಿಯಾಗಿ ಯಾವ ವೋಲ್ಟೇಜಲ್ಲಿ ಹೋಗಿರ್ತಾವೆ ಅದಕ್ಕೆ ತಕ್ಕನಾಗಿ ಬೇರೆ ಆತ್ಮಗಳು ದಾಳಿ ಮಾಡಿದ್ರು ಕೂಡ ಕಷ್ಟ ಇರುತ್ತೆ. ಆದರೂ ಕೂಡ ಅಂತ ಒಂದು ಸಂದರ್ಭದಲ್ಲಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಸಕಾರಾತ್ಮಕ ಕಾರ್ಯಗಳಿಗೆ ಈ ರೀತಿಯಾಗಿ ಪ್ರವೇಶತೆಯನ್ನು ಅವು ಪಡ್ಕೋತಾವೆ ಮತ್ತು ಹೋಗ್ತಾವೆ ಬರ್ತಾವೆ. ಆದರೆ ಹಾನಿಕಾರಕ ಕಾರ್ಯವನ್ನು ಮಾಡೋದು ಕಷ್ಟ ಸಾಧ್ಯ ಇದೆ. ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಸಂಬಂಧಪಟ್ಟಂತೆ ಆಯಾ ದೇಶದ ಆತ್ಮಗಳು ಸುತ್ತಿದ್ರು ಅವರೂ ಇದ್ದಾರೆ ಭೂಮಿ ಮೇಲೆ, ಬೇರೆ ದೇಶದಲ್ಲಿ ಆತ್ಮಗಳಿದ್ರು ಅವರೂ ಇದ್ದಾರೆ. ಅಲ್ಲೂ ತಾಂತ್ರಿಕರು ಇರ್ತಾರೆ, ಇಲ್ಲೂ ತಾಂತ್ರಿಕರು ಇರ್ತಾರೆ. ಹಾಗಾಗಿ ಆತ್ಮಗಳು ಈ ದೇಶದಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಹೋಗ್ಲಿಕ್ಕಾಗೋದಿಲ್ಲ. ಹಂಗೆ ಹೋದರೆ ಅವ್ರು ಹಿಡ್ಕೋತಾರೆ, ಆ ಕಡೆಯವ್ರು ಈ ಕಡೆ ಹಿಡ್ಕೋತಾರೆ, ಈ ಕಡೆಯವ್ರು ಆ ಕಡೆಯವ್ರನ್ನ ಹಿಡ್ಕೋತಾರೆ. ಆ ಕಾರಣಕ್ಕೆ ಬಿಡೋದಿಲ್ಲ, ಆತ್ಮಗಳಿಗೆ ನಷ್ಟ ಮಾಡ್ತಾ, ಹಿಂಸೆ ಕೊಡ್ತಾ, ತೊಂದರೆ ಮಾಡ್ತಾ. ಅದರಿಂದಾಗಿ ಇಂತಹ ಕಾರ್ಯಾವಳಿಗಳು ನಡೆಯೋದು 100ರಲ್ಲಿ 25% ಮಾತ್ರ. 75% ಈ ರೀತಿಯಾಗಿ ಆತ್ಮದ ಹಾವಳಿ, ದಾಳಿ ಇಂಥದ್ದೆಲ್ಲ ಕೂಡ ನಡೆಯೋದಿಲ್ಲ. ಆದರೆ ಆಯಾ ಜಾಗದ ಎಲ್ಲ ಜನಗಳಿಗೂ ಕೂಡ ಸಹಕಾರವನ್ನು ಕೊಡ್ತಕ್ಕಂಥದ್ದಾಗತ್ತೆ, ಮಾರ್ಗದರ್ಶನವನ್ನು ಮಾಡ್ತಕ್ಕಂಥದ್ದಾಗತ್ತೆ. ಅದು ವಾಮಾಚಾರದಲ್ಲಿ ಸಾಧ್ಯನಾ ಅಂತ ಅಂದರೆ ವಾಮಾಚಾರದಲ್ಲಿ ಹಾನಿಕಾರಕನೇ ನಡೆಯೋದು, ಆದರೆ ಸಕಾರಾತ್ಮಕತೆಯಲ್ಲಿ ಮಾತ್ರ. ಸಕಾರಾತ್ಮಕತೆಯಲ್ಲಿ ಇದ್ದಂತಹ ಪಕ್ಷದಲ್ಲಿ ಎಲ್ಲ ರೀತಿಯಾದಂಥ ಮಾರ್ಗದರ್ಶನ, ಸಹಕಾರ, ಎಚ್ಚರಿಕೆ ಇಂಥದ್ದೆಲ್ಲವನ್ನು ಕೂಡ ಆತ್ಮಗಳು ನೀಡ್ತಾವೆ. ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಎಲ್ಲಿ ಹಾನಿ ಇರೋದಿಲ್ಲ ಅಲ್ಲಿ ಎಲ್ಲಿ ಬೇಕಾದರೂ ರಾಜ್ಯದಿಂದ ರಾಜ್ಯಕ್ಕೆ ಪ್ರವೇಶವನ್ನು ಮಾಡ್ತಾ ಆ ಸಕ್ಷಮ ಸ್ಥಿತಿ ಇರ್ತಕ್ಕಂಥವಕ್ಕೆ ಮಾತ್ರ ಸಾಧ್ಯ ಇರುತ್ತೆ. ಆದರೆ ಎಲ್ಲ ಆತ್ಮಗಳಿಗೂ ಈ ರೀತಿಯಾಗಿ ಆಗೋದಿಲ್ಲ. ಹೇಗೆ ಆತ್ಮಗಳ ಒಂದು ಕಾರ್ಯವೈಖರಿ, ಇದ್ದಾಗಲೂ ಕೂಡ ಮನುಷ್ಯನ ಕರ್ತವ್ಯಗಳು ಹೇಗಿರ್ತಾರೆ. ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮನೆಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ವಾಮಾಚಾರ ಇತ್ಯಾದಿ ಕಾರ್ಯಗಳಾಗಿದ್ರಂಥ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಹಾಗೆ ಆರ್ಥಿಕ ವ್ಯವಹಾರಗಳಲ್ಲಿ ಅಡೆತಡೆಗಳಾಗಿದ್ದರೂ ಕೂಡ ನಿವಾರಣೆ ಮಾಡ್ಕೋಬೋದು. ಸಂಕಲ್ಪ ಮಾಡಿ ಬೆಳಗ್ಗೆ ಸಾಯಂಕಾಲ ಹಾಕಿ ಅನುಕೂಲ ಆಗೋದು ನೀವೇ ನೋಡ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.